ಬಟ್ ಕ್ವಶನ್ ಪೇಪರ್ ಖಾಲಿ ಬಿಟ್ಟು ಬರಬಾರ್ದು. ಜಸ್ಟ್ ಪಾಸ್ ಮಾಡ್ತಾರೆ, ಕ್ವಶನ್ ಪೇಪರ್ ಬರೆದ್ರೆ ಬನ್ನಿ. ಆ್ಯಸ್ ಪರ್ ನಮ್ಗೆ ಏನು ಕೊಟ್ಟಿದ್ದಾರೆ ಶಿಕ್ಷಣ ಇಲಾಖೆಯವರು, ನಾವು ಅದೇ ರೀತಿ ಪ್ರಿಪೇರ್ ಆಗಿ ಹೋಗ್ತಾ ಇದೀವಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಆ ಒಂದು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಸ್ನೇಹಿತರೆ, ನೀವು ಇನ್ನೂ ಟೈಮ್ ಇದೆ, ಪಾಸ್ ಆಗ್ತೀರಾ. ಸುಮ್ಮನೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾನು ಇನ್ನೂ ಓದಿಲ್ಲ, ನಾನು ಏನು ಮಾಡಲಿ, ಹೇಗೆ ಓದಲಿ, ಏನೂ ಇಲ್ಲ. ಏನೇನು ಕ್ವಶನ್ಸ್ಗಳು ಮೇನ್ ಇರುತ್ತಲ್ಲ ಆ ಕ್ವಶನ್ಸ್ಗಳು ನೋಡ್ಕೊಂಡು ಬಿಡ್ರಿ. ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ನಾಳೆ ಎಕ್ಸಾಮ್ ಇದೆ, ಇತಿಹಾಸ ಹಿಸ್ಟ್ರಿ ಸಬ್ಜೆಕ್ಟ್. ನನಗೆ ಭಯ ಆಗ್ತಾ ಇದೆ, ನನಗೆ ಓದಿದ್ದು ನೆನಪಿನಲ್ಲಿ ಬರ್ತಾ ಇಲ್ಲ, ನನಗೆ ಯಾವ ಕ್ವಶನ್ಸ್ ಅಂತೂ ಇನ್ನೂ ಓದಿಗೆ ನನಗೆ ಗೊತ್ತಾಗ್ತಾ ಇಲ್ಲ, ಯಾವ ಕ್ವಶನ್ ಓದಲಿ ಯಾವ ಕ್ವಶನ್ ಬಿಡಲಿ. ಸ್ನೇಹಿತರೆ, ಈ ಒಂದು ಕನ್ಫ್ಯೂಷನಲ್ಲಿ ಇದ್ದೀರಾ ನೀವೆಲ್ಲರೂ. ನನಗೆ ಸಾಕಷ್ಟು ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಿದ್ರು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಇವೆಲ್ಲ ನಿಮಗೆ ಟೆನ್ ಮಾರ್ಕ್ಸ್ ಕ್ವಶನಲ್ಲಿ ಫಿಕ್ಸ್ ಕ್ವಶನ್ ಆಗಿರುತ್ತೆ. ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಅದು ಬುದ್ಧನ ಬಗ್ಗೆ ಪ್ರಶ್ನೆ ಆಗಿರ್ಬೋದು, ಅದೇ ರೀತಿ ಮೊಹಮ್ಮದ್ ಬಿನ್ ತುಘಲಕ್ ಬಗ್ಗೆ, ಸರ್ ಎಂ ವಿಶ್ವೇಶ್ವರ ಬಗ್ಗೆ, ಇಮ್ಮಡಿ ಪುಲಕೇಶಿಯ ಬಗ್ಗೆ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳು, ಆಯಿತಾ, ಇಂಪಾರ್ಟೆಂಟ್ ಆಗಿರುತ್ತೆ. ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳು ಅಂತ ಪ್ರಶ್ನೆ ಇದೆಯಲ್ಲ, ಆ ಒಂದು ಪ್ರಶ್ನೆ ಬದಲಿಗೆ ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಯಾವುದು ವಿಜಯನಗರ ಸಾಮ್ರಾಜ್ಯದ ಧರ್ಮ ಸಾಹಿತ್ಯ ಅಂತ ಪ್ರಶ್ನೆ ಇದೆಯಲ್ಲ, ಕಲೆ ವಾಸ್ತುಶಿಲ್ಪ, ಆ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಸಾಕು ಸ್ನೇಹಿತರೆ, ಇಲ್ಲಿ ಟೆನ್ ಮಾರ್ಕ್ಸ್ನಲ್ಲಿ ನಿಮಗೆ ಈ ಕ್ವಶನ್ಸ್ಗಳು ಬಂದೇ ಬರುತ್ತೆ ಅಲ್ಲಿ, ಆಯಿತಾ. ಇವಾಗ ಐದು ಅಂಕದ ಪ್ರಶ್ನೆಯಲ್ಲಿ ಇವಾಗ ಓದಿದ್ದು ಯಾಕೆ ನೆನಪಿನಲ್ಲಿ ಇರ್ತಾ ಇಲ್ಲ? ನೀವು ನೋಡಿ, ಕಥೆಯ ರೂಪದಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇತಿಹಾಸ ಹೆಂಗಿದೆ ಗೊತ್ತಾ? ನೀವು ಓದಿದ್ದೆ ಇವಾಗ ಬೇಗ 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 ನೀವು ಈ ರೀತಿ ಟೆನ್ಷನಿಂದ ಬೇಗ ಬೇಗ ಓದ್ಕೋತ ಹೋದರೆ ಅದು ಕೆಲಸ ಆಗೋದಿಲ್ಲ. ಏನು ಮಾಡಬೇಕು? ಸಿಂಪಲ್ ವೇ, ಆಯಿತಾ. ತ್ರೀ ಅವರ್ಸ್ ಕೊಡ್ರಿ, ತ್ರೀ ಅವರ್ಸ್ನಲ್ಲಿ ಟೆನ್ ಮಾರ್ಕ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಆರಾಮಾಗುತ್ತೆ ರೀ. ಒಂದು ಕಥೆಯ ರೂಪದಲ್ಲಿ ನೆನ್ ನೆನಪಿನಲ್ಲಿ ಇಟ್ಕೊಳ್ಳಿ. ಏನು ಅದರೊಳಗೆ ಪಾಯಿಂಟ್ಸ್ ಬರುತ್ತೆ, ಪಾಯಿಂಟ್ಸ್ ಹಾಕಿ ಬರೀಬೇಕಾ? ಎಸ್, ಬರಿಬೇಕು. ಪೀಠಿಕೆ ಹಾಕ್ಬೋದಾ? ಹಾಕಬೇಕು. ಪೀಠಿಕೆ ಹಾಕ್ರಿ, ಅಂದರೆ ಮೇಲ್ಗಡೆ ಪೀಠಿಕೆ ಹಾಕಿ ಬರೀರಿ. ಇವಾಗ ಹಿಮ್ಮಡಿ ಪುಲಕೇಶಿ ಬಗ್ಗೆ ಅಂತ ಕೇಳಿದ್ದಾರೆ, ಇಲ್ಲ ಮೊಹಮ್ಮದ್ ಬಿನ್ ತುಘಲಕ್ ಮತ್ತು ಅದೇ ರೀತಿ ಸರ್ ಎಂ ವಿಶ್ವೇಶ್ವರ ಬಗ್ಗೆ ಕೇಳಿದ್ದಾರೆ. ಪೀಠಿಕೆ ಹಾಕ್ರಿ, ಪೀಠಿಕೆದಲ್ಲಿ ಬರೀರಿ. ಆಮೇಲೆ ಅದರೊಳಗೆ ಪಾಯಿಂಟ್ಸ್ ಬರುತ್ತೆ, ಅವರು ಏನೇನು ಅಚೀವ್ಮೆಂಟ್ ಮಾಡಿದ್ರು ಅವೆಲ್ಲ ಪಾಯಿಂಟ್ಸ್ ಬರುತ್ತಲ್ಲ, ಪಾಯಿಂಟ್ಸ್ ಹಾಕಿ ಬರಿಬೇಕಾ? ಎಸ್, ಬರಿಬೇಕ್ರಿ. ಪಾಯಿಂಟ್ಸ್ ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕು. ಮತ್ತು ನಿಮಗೆ ಮ್ಯಾಪ್ನಲ್ಲಿ ಹತ್ತು ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ. ಯಾವುದು ನಿಮಗೆ ಇಂಪಾರ್ಟೆಂಟ್ ಸ್ಥಳಗಳು ಅಂದರೆ ದಂಡಿ, ಕಂಚಿ, ಹಳೆಬೀಡು, ಶ್ರೀರಂಗಪಟ್ಟಣ ಮತ್ತು ಇದು ಕಲ್ಕತ್ತಾ ಮತ್ತು ಅದೇ ರೀತಿ ಪಾಟಲಿಪುತ್ರ, ಪಾನಿಪತ್, ಜಲಿಯನ್ ವಾಲಾಬಾಗ್, ತಕ್ಷಶೀಲ, ಹರಪ್ಪ, ಇಷ್ಟೇ. ಇವೇ ಕ್ವಶನ್, ಇವೇ ಪ್ಲೇಸ್ ಬರುತ್ತೆ ಅಲ್ಲಿ. ಈ ಪ್ಲೇಸ್ ನೀವು ಎಲ್ಲೆಲ್ಲಿ ಬರುತ್ತೆ ಅಂತ ಗುರುತು ಮಾಡಬೇಕು. ಅವರೇ ಕೊಟ್ಟಿರ್ತಾರೆ, ಒಂದು ನಮ್ಮ ನಕಾಶೆ ಅವರೇ ಕೊಡ್ತಾರೆ. ಆ ಪ್ಲೇಸಸ್ ಎಲ್ಲೆಲ್ಲಿ ಬರುತ್ತೆ ಅಂತ ಟಿಕ್ ಹಾಕಿ, ಅದರ ಬಗ್ಗೆ ಟಿಕ್ ಹಾಕಿದ್ದು ಇಲ್ಲಿ ಏನಿದೆಯಲ್ಲ ನಿಮ್ಮ ಸೈಡ್ನಲ್ಲಿ, ಅದೇ ಒಂದು ನಕ್ಷೆ ಸೈಡ್ನಲ್ಲಿ ಏನಿದೆಯಲ್ಲ ಅದಕ್ಕೆ ರೋಮನ್ಸ್ ಹಾಕಿ ಹಾಕಬೇಕು. ಇವಾಗ ನೀವು ಟಿಕ್ ಹಾಕಿದ್ದು ಇಲ್ಲಿ ಟಿಕ್ ಹಾಕಿದ್ರ ಅಂತ ಅನ್ಕೊಳ್ಳಿ, ಓಕೆ, ಜಲಿಯನ್ ವಾಲಾಬಾಗ್. ಇಲ್ಲಾಂದ್ರೆ ದಂಡಿ ಇಲ್ಲಿ ಟಿಕ್ ಹಾಕಿದ್ರ ಅಂತ ಅನ್ಕೊಳ್ಳಿ, ಇಲ್ಲಿ ದಂಡಿ ಅಂತ ಬರಿಬೇಕು, ಒಳಗಡೆನೆ ಬರೀರಿ. ಇಲ್ಲಿ ಒಂದ್ ಅಂತ ಹಾಕಿ ಕ್ರಮ ಸಂಖ್ಯೆ ಅಥವಾ ಎ ಅಂತ ಹಾಕ್ರಿ, ದಂಡಿ ಅಂತ ಇಲ್ಲಿ ಬರೀರಿ. ಆ ದಂಡಿ ಹಾಕಿದ್ದು ನೀವು ನಿಮ್ಮ ಆನ್ಸರ್ ಶೀಟ್ನಲ್ಲಿ, ಓಕೆ, ನಿಮ್ಮ ಆನ್ಸರ್ ಶೀಟ್ನಲ್ಲಿ ಆಪ್ಷನ್ ಎ, ಆಯ್ತಾ. ಕ್ವಶನ್ ನಂಬರ್ ಇರುತ್ತೆ ಅದು. ಕ್ವಶನ್ ನಂಬರ್ ಎಷ್ಟು? ಕ್ವಶನ್ ನಂಬರ್ ಮೂವತ್ತಾರು, ಆಯಿತಾ. ಕ್ವಶನ್ ನಂಬರ್ ಮೂವತ್ತಾರು ಅಂತ ಹಾಕಿ ನಿಮ್ಮ ಆನ್ಸರ್ ಶೀಟ್ನಲ್ಲಿ ಆಪ್ಷನ್ ಎ, ಇಲ್ಲಿ ಆಪ್ಷನ್ ಏನು ನೀವು ಐದು ಗುರುತು ಮಾಡಿರ್ತೀರಲ್ಲ, ಆ ಐದು ಆಪ್ಷನ್ಸ್ಗಳಿಗೆ ಏನು ಕೊಟ್ಟಿರ್ತಾರಲ್ಲ ಇಲ್ಲಿ ಬರೀದು, ಅದರ ಬಗ್ಗೆ ಏನಿದೆಯಲ್ಲ ಎರಡು ಮೂರು ವಾಕ್ಯದಲ್ಲಿ ಬರೀಬೇಕು.
ಆಯಿತಾ? ಈ ರೀತಿಯಲ್ಲಿ ಬರೀರಿ, ಆಯ್ತಾ? ದಂಡಿ ಆಗಿರ್ಬೋದು, ಜಲಿಯನ್ ವಾಲಾಬಾಗ್, ಪಾಂಡಿಚೇರಿ, ಬೀದರ್, ಇವೇ ಹೇಳಿದ್ದೇನೆ. ಹರಪ್ ಇಲ್ಲಿ ಕೂಡ ಅವೇ ಕೊಟ್ಟಿದ್ದಾರೆ. ಬದಾಮಿ, ಆಗ್ರಾ, ಇವೇ ಕಲ್ಕತ್ತಾ, ಓಕೆ, ಮತ್ತು ಕಂಚಿ, ಇವೇ ಬರುತ್ತೆ ಸ್ನೇಹಿತರೆ, ಇವೇ ನೋಡ್ಕೊಳ್ಳಿ, ಆಯ್ತಾ? ಸೊ ಇಲ್ಲಿ ನಿಮಗೆ ಒಂದು ಟೆನ್ ಮಾರ್ಕ್ಸ್ ಬರುತ್ತೆ, ಆಯ್ತಾ, ಈ ಒಂದು ಮ್ಯಾಪ್ನಲ್ಲಿ. ಮತ್ತು ಅದೇ ರೀತಿ ನಿಮಗೆ ಎಮ್ ಸಿ ಕ್ಯೂ ಕ್ವಶನ್ ಮತ್ತು ಕಾಲಾನುಕ್ರಮ ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದೇ ವಿಡಿಯೋನಲ್ಲಿ ಹೇಳಿರುವಂತಹ ಇನಫ್ ನಿಮಗೆ ಸಾಕು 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 ಸಾಕು. ಎಮ್ ಸಿ ಕ್ಯೂ ಕ್ವಶನ್, ಖಾಲಿ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ. ಒನ್ ವರ್ಡ್ ಕ್ವಶನ್ ಮೇನ್ ನಮಗೇನು ಒನ್ ವರ್ಡ್ ಕ್ವಶನ್ ಮತ್ತು ಕಾಲಾನುಕ್ರಮ ಆ ಒಂದೇ ವಿಡಿಯೋನಲ್ಲಿ ಹೇಳಿರುವಂತಹ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಏನೇನು ಕ್ವಶನ್ಸ್ಗಳು ಮೇನ್ ಇರುತ್ತಲ್ಲ ಆ ಕ್ವಶನ್ಸ್ಗಳು ನೋಡ್ಕೊಂಡು ಬಿಡ್ರಿ, ಆಯ್ತಾ? ಅದರ ಆನ್ಸರ್ಗಳು ಕಥೆಯ ರೂಪದಲ್ಲಿ ಅರ್ಥ ಮಾಡ್ಕೊಂಡು ಬಿಡ್ರಿ, ಸಾಕು, ಆರಾಮಾಗಿ ಪಾಸ್ ಆಗ್ತೀರಾ. ಜಸ್ಟ್ ಪಾಸ್ ಆಗಕ್ಕೂ ಕೂಡ ಪಾಲಿಸಿ ಮಾಡ್ಕೊಂಡಿದ್ದಾರೆ ಈ ಪ್ರೈವೇಟ್ ಹಾಗೂ ರಿಪ್ರೆಸ್ ವಿದ್ಯಾರ್ಥಿಗಳಿಗೆ. ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಂಡು ಹೋಗ್ಬೇಡ್ರಿ. ನೀವು ಒನ್ಲಿ ಇದೆಲ್ಲ ಎಂಬತ್ತು ಮಾರ್ಕ್ಸ್ನಲ್ಲಿ ಏನಿದೆಲ್ಲ ಮಿನಿಮಮ್ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಬೇಕು, ಆಯ್ತಾ? ಎಷ್ಟು ಮಿನಿಮಮ್ ಮಾಡ್ರಿ, ಎಂಬತ್ತಕ್ಕೆ ಎಂಬತ್ತು ತಗೊಳಕ್ ಟ್ರೈ ಮಾಡ್ರಿ. ಇಷ್ಟೊಂದು ಈಸಿ ಇದೆ ಸಬ್ಜೆಕ್ಟ್, ಯಾಕೆ ಇಷ್ಟೊಂದು ಗೊಂದಲ ನೋಡಿ. ಮತ್ತು ಇನ್ನೊಂದೇನು, ಇದ್ರ ಮೇಲೆ ಒಂದು ವಿಡಿಯೋ ಮಾಡ್ತೀನಿ ನಾನು, ಯಾವುದು ಈ ಕಾಲಾನುಕ್ರಮ ಆಗಿರ್ಬೋದು. ಮತ್ತೊಮ್ಮೆ ನಿಮಗೆ ರಿವಿಷನ್ಗೋಸ್ಕರ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ನೀವು ನಾನು ಏನು ಒಂದೇ ವಿಡಿಯೋನ ಹೇಳಿದ್ದೇನಲ್ಲ ನೋಡ್ಕೊಂಡ್ರೆ ಸಾಕು, ಆಯ್ತಾ? ಸುಮ್ಮನೆ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಟೆನ್ ಮಾರ್ಕ್ಸ್ನಲ್ಲಿ ಕ್ವಶನ್ ಕೊಟ್ ಕೊಟ್ಟಿದ್ದೇನೆ ಇವಾಗ ಸ್ಕ್ರೀನ್ ಮೇಲೆ. ಇವಾಗ ಫೈವ್ ಮಾರ್ಕ್ಸ್ ಕ್ವಶನಲ್ಲಿ ಯಾವ್ಯಾವ್ದ್ರಿ? ಫೈವ್ ಮಾರ್ಕ್ಸ್ ಕ್ವಶನಲ್ಲಿ ಒಂದು ನಿಮಗೆ ಖಚಿತವಾಗಿ ನೋಡಿ, ಫಾರ್ ಎಕ್ಸಾಂಪಲ್ ನಿಮಗೆ ಭಾರತದ ಚಳುವಳಿಯ ಕರ್ನಾಟಕದ ಪಾತ್ರ ಇದೊಂದು ಓದ್ಕೊಳ್ರಿ. ಯಾಕೆಂದ್ರೆ ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಒಂದು ಫೈವ್ ಮಾರ್ಕ್ಸ್ ಕೇಳ್ತಾರೆ two thousand twenty four blue print ಪ್ರಕಾರ. ಈ ಈ ಒಂದು ಪ್ರಶ್ನೆ ಇರ್ಬೋದು, ಇಲ್ಲಾಂದ್ರೆ ಭಾರತದ ಚಳುವಳಿಯ ಬೆಳವಣಿಗೆ ಅಂಶಗಳು ಅಂತ ಪ್ರಶ್ನೆ ಇದೆ ನೋಡಿ, ಆ ಒಂದು ಪ್ರಶ್ನೆ ಆಗಿರ್ಬೋದು. ಭಾರತದ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ, okay, Indian national movement as Karnataka role, okay, ಆ ಒಂದು ಪ್ರಶ್ನೆ. ಮತ್ತು what are the main reason of Indian national movement in growth, ಆ ಒಂದು ಪ್ರಶ್ನೆ. ಅಂದರೆ ಭಾರತದ ಚಳುವಳಿಯಲ್ಲಿ ಓಕೆ ಬೆಳವಣಿಗೆ ಪ್ರಮುಖವಾದ ಅಂಶಗಳು ಅಂತ ಪ್ರಶ್ನೆ. ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ. ಇವಾಗ ನಿಮಗೆ ಯಾವುದು ಬಸವೇಶ್ವರ ಕೇಳ್ತಾನೋ, ಇಲ್ಲಾಂದರೆ ಮಧ್ವಾಚಾರ್ಯ ಕೇಳ್ತಾನೋ, ರಾಮಾನುಜಾಚಾರ್ಯ ಕೇಳ್ತಾನೋ, ಶಂಕರಾಚಾರ್ಯ ಕೇಳ್ತಾನೋ, ಯಾವ್ದು ಕೇಳ್ತಾನೆ ಇದರೊಳಗೆ? Shankaracharya Rama Ramanujacharya two thousand twenty ತ್ರೀನಲ್ಲಿ ಕೇಳಿದಾನೆ ರಾಮಾನುಜಾಚಾರ್ಯ. ಶಂಕರಾಚಾರ್ಯ ನಿಮಗೆ ಪ್ರತಿ ವರ್ಷ ಕೆಲವೊಂದು ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳ ಸಾರಿ ಕೇಳಿದಾನೆ ಅದು, ಆಯ್ತಾ? ಇವಾಗ ಮಧ್ವಾಚಾರ್ಯ ಏನು ಮಾಡ್ತಾನೆ, ಆ ಪ್ರಶ್ನೆ ಎರಡು ಕೇಳಿಲ್ಲ ಅಂದ್ರೆ ಮಿಡಲ್ ಕ್ವಶನ್ ಇದೆ ಅದು ಮಧ್ವಾಚಾರ್ಯ. ಮಧ್ವಾಚಾರ್ಯ ನಿಮಗೆ ಹಿಂಗೆ, ಆಯ್ತಾ? ನನ್ನ ಪ್ರಕಾರ ಏನು ಗೊತ್ತಾ, ಇವಾಗ ಶಂಕರಾಚಾರ್ಯ, ಬಸವೇಶ್ವರ ಮತ್ತು ರಾಮಾನುಜಾಚಾರ್ಯ ಮೇ ಬಿ ನನ್ನ ಪ್ರಕಾರ ಕೇಳಂಗಿಲ್ಲ, ಬಟ್ ಪ್ರೀವಿಯಸ್ ಕ್ವಶನ್ ಪೇಪರ್ನಲ್ಲಿ ಕೇಳಿದಾನೆ ನಿಮಗೆ ಬಸವೇಶ್ವರ ಇಲ್ಲಾಂದರೆ ರಾ ಶಂಕರಾಚಾರ್ಯ ಮೇ ಬಿ ಈ ರೀತಿ ಇಂಪಾರ್ಟೆಂಟ್ ಆಯ್ತಾ? ಏನು ಸಿಂಪಲ್ ಸ್ನೇಹಿತರೆ, ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನೇನು ಅವರ ತಂದೆ ತಾಯಿ ಏನೇನಾದಾರ ಎಲ್ಲ ನೋಡ್ಕೊಂಡ್ ಬಿಡ್ರಿ, ಆಯ್ತಾ? ರಾಮಾನುಜಾಚಾರ್ಯ ಆಗಿರ್ಬೋದು, ಬಸವೇಶ್ವರ ಆಗಿರ್ಬೋದು, ಮಧ್ವಾಚಾರ್ಯ ಆಗಿರ್ಬೋದು, ಇವರು ಯಾರು ಬಸವೇಶ್ವರ ಆಗಿರ್ಬೋದು, ಶಂಕರಾಚಾರ್ಯ ಆಗಿರ್ಬೋದು, ಏನು ಇವರು ಏನೇನೋ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಅಷ್ಟೇ ನೋಡ್ಕೊಂಡ್ ಬಿಡ್ರಿ, ಆಯ್ತಾ? ನಿಮಗೆ ಬಸವೇಶ್ವರ ಬಗ್ಗೆ ಗೊತ್ತಿದೆ, ಮಧ್ವಾಚಾರ್ಯರ ಬಗ್ಗೆ ಗೊತ್ತಿದೆ, ಶಂಕರಾಚಾರ್ಯ ಬಗ್ಗೆ ಗೊತ್ತಿರುತ್ತೆ, ಓಕೆ. ಮತ್ತು ಅದೇ ರೀತಿ ರಾಮಾನುಜಾಚಾರ್ಯ ಸ್ವಲ್ಪ ಥಿಂಕ್ ಆಗಿ ಮಾಡ್ರಿ, ಓನ್ ಆಗಿ ಎಕ್ಸ್ಪ್ರೆಸ್ ಮಾಡ್ರಿ, ನಡೆಯುತ್ತೆ. ಬಟ್ ಪಾಯಿಂಟ್ಸ್ ಕರೆಕ್ಟಾಗಿ ಹಾಕ್ರಿ, ಆಯ್ತಾ?
ರಿಸಲ್ಟ್ ಮಾಡ್ಕೋಬೇಕನ್ನೋರು ಪುಸ್ತಕದಲ್ಲಿ ಹೆಂಗಿದೆ ಹಾಗೆ ಬರೀರಿ. ಬಟ್ ಓನ್ ಆಗಿ ಬರೆಯೋರು ಏನಿದೆಯಲ್ಲ ಅವರು ಮಾರ್ಕ್ಸ್ ಕೊಡ್ತಾರೆ. ಒಂದು ಒಂದು ಐದಕ್ಕೆ ಏನಿದೆಯಲ್ಲ ಒಂದೆರಡು ಮೂರು ಆದರೆ ಮಾರ್ಕ್ಸ್ ಕೊಡ್ತಾರೆ, ಸಾಕು, ಆಯಿತಾ? ಇವಾಗ ಹತ್ತು ಅಂಕದ ಪ್ರಶ್ನೆಯಲ್ಲಿ ಕರೆಕ್ಟಾಗಿ ಪಾಯಿಂಟ್ ಹಾಕಿ ಎಲ್ಲ ಮಾಡಿದರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಸಿಗುತ್ತೆ, ಆಯಿತಾ? ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಡ್ತಾರೆ. ಏನಿದೆಯಲ್ಲ ಎಂಟಕ್ಕೆ ಎಂಟು, ಒಂಬತ್ತಕ್ಕೆ ಒಂಬ ಒಂಬತ್ತು ಕೊಡ್ತಾರೆ, ಹತ್ತರಲ್ಲಿ ಒಂಬತ್ತು ಎಂಟು ಕೊಡ್ತಾರೆ. ಚೆನ್ನಾಗಿ ಬರೆದರೆ ಔಟ್ ಆಫ್ ಔಟ್ ಕೊಡ್ತಾರೆ. ಯಾರು ಪಾಯಿಂಟ್ಸ್ ಹಾಕಿ ಬರೀತಾರಲ್ಲ ಅವರಿಗೆ ಔಟ್ ಆಫ್ ಔಟ್ ಟೆನ್ ಕೊಡ್ತಾರೆ, ಆಯಿತಾ? ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಇಷ್ಟು ಫಾಲೋ ಮಾಡಿ. ಇವಾಗ ಇಂಟ್ರೊಡಕ್ಷನ್ ಅಂದರೆ ಪೀಠಿಕೆ ಒಂದನೇ ಅಧ್ಯಾಯದಲ್ಲಿ ನಿಮಗೆ ನನ್ನ ಪ್ರಕಾರ ಇಂಪಾರ್ಟೆಂಟ್ ನೋಡಿ, ಭಾರತದ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ ಪ್ರಶ್ನೆ. ಭಾರತದ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ಇರಿ, ಯಾಕಂದರೆ ಸೀಕ್ವೆನ್ಸಿ ಕ್ವಶನ್ ಅಲ್ಲಿ ಒಂದೇ ಪ್ರಶ್ನೆ ಇದೆ ಅದು. ಅದರೊಳಗೆ ಸೈಲೆಂಟ್ ಫ್ಯೂಚರ್ಸ್ ಅದಾವೆ, ಅಂದರೆ ಭಾರತದ ವಿಶಿಷ್ಟ ಲಕ್ಷಣಗಳು, ಭಾರತದ ಏಕತೆಯ ಪ್ರಮುಖ ಲಕ್ಷಣಗಳು, ಅಂದರೆ ಡೈವರ್ ಯುನಿಟಿ ಡೈವರ್ಸಿಟಿ ಇನ್ ಇಂಡಿಯಾ, ಆ ಒಂದು ಪ್ರಶ್ನೆ ಕೂಡ ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ ನಿಮಗೆ, ಆಯ್ತಾ? ಒಂದನೇ ಅಧ್ಯಾಯದಲ್ಲಿ. ಇವಾಗ ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ ನಿಮಗೆ two thousand twenty four model question ಪೇಪರ್ನಲ್ಲಿ ಕೇಳಿದ್ದಾನೆ, ಬಟ್ ಇನ್ನೂ ವರಿ ಮಾಡ್ಕೊಂಡು ಹೋಗ್ಬೇಡ್ರಿ. ನಿಮಗೆ ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳನ್ನು ವಿವರಿಸಿರಿ ಅಂತ ನಿಮಗೆ ಪ್ರಶ್ನೆ ಕೇಳಬಹುದು two thousand twenty three model question ಪೇಪರ್ನಲ್ಲಿ ಮತ್ತು ಆನ್ಯುವಲ್ ಎಕ್ಸಾಮ್ನಲ್ಲಿ ಕೂಡ ಅದೇ ಪ್ರಶ್ನೆ ಕೇಳಿದ್ದಾನೆ. ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳನ್ನು ವಿವರಿಸಿ ಪ್ರಶ್ನೆ ಕೇಳಿದ್ದಾನೆ. ಸೊ ನೋಡು ಆ ಎರಡು ಪ್ರಶ್ನೆಗಳಲ್ಲಿ, ಯಾಕಂದರೆ ಬ್ಲೂ ಪ್ರಿಂಟ್ ವೈಸ್ ನಮಗೆ ಅಲ್ಲಿ ರಾಜರಾಜ ಚೋಳಂದ್ರ ಅಂತ ಇದೆ, ಒಂದನೇ ರಾಜೇಂದ್ರ ಚೋಳನ್ ಅಂತ ಇದೆ, ಮತ್ತು ಅದರ ಗ್ರಾಮಾಡಳಿತ ಅಂತ ಇದೆ. ಅಲ್ಲಿ ಮೂರು ಪ್ರಶ್ನೆಗಳು ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ ನಮಗೆ. ಹೆಚ್ಚಾಗಿ ಇವಾಗ ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳು ಮತ್ತು ಇನ್ನೊಂದು ಯಾವುದು ಚೋಳರ ಗ್ರಾಮಾಡಳಿತ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟ್ ರಾಜೇಂದ್ರ ಚೋಳನ ಅಚೀವ್ಮೆಂಟ್. ಹೀಗೆ ಇವಾಗ ಅದೇ ರೀತಿ ಹೇಳಿದನಲ್ಲ, ಇಷ್ಟು ನೀವು ಅಭ್ಯಾಸ ಮಾಡಿ, ಏನೂ ಥಿಂಕ್ ಮಾಡ್ಕೊಳ್ಳುವ ಅವಶ್ಯಕತೆ ಏನಿಲ್ಲ, ಆಯಿತಾ? ಅದೇ ರೀತಿ ಇಷ್ಟು ಮಾಡ್ಕೊಳ್ಳಿ. ನಿಮಗೆ ಬ್ಯಾಕಪ್ ಕ್ವಶನ್ಗಳು ಒಂದು ಬಾರಿ ಗಾಂಧಾರ ಪ್ರಮುಖ ಕಲಾಶೈಲಿಗಳು ಬ್ಯಾಕಪ್ ಕ್ವಶನ್ ಇದೊಂದು ಇಟ್ಕೊಳ್ಳಿ, ಮತ್ತು ಹೊಯ್ಸಳರ ವಾಸ್ತುಶಿಲ್ಪ ಇದು ಬ್ಯಾಕಪ್ ಕ್ವಶನ್, ಇದು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ನನ್ನ ಪ್ರಕಾರ, ಕೇಳಂಗಿಲ್ಲ, ಬಟ್ ಇದು ಬ್ಯಾಕಪ್ ಕ್ವಶನ್ ಅಷ್ಟೇ ಇಟ್ಕೊಳ್ಳಿ. ಹೀಗೆ ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ ಅಂದರೆ ಈ ಎರಡೂ ಕ್ವಶನ್ ಕೇಳಬೇಕು ಅವನು ಐದು ಅಂಕದ ಪ್ರಶ್ನೆಯಲ್ಲಿ, ಆಯಿತಾ? ಹೀಗೆ ಕಾನಿಷ್ಕ ಬಗ್ಗೆ ಆಗಿರ್ಬೋದು, ಮೊಹಮ್ಮದ್ ಗವಾನ ಬಗ್ಗೆ ಆಗಿರ್ಬೋದು, ಮತ್ತು ಅದೇ ರೀತಿ ಅವೆಲ್ಲ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ. ಸೊ ನನ್ನ ಪ್ರಕಾರ ಅದು ಕೇಳಂಗೇ ಇಲ್ಲ. ಅದು ಅಶೋಕನ ಹತ್ತು ಅಂಕದ ಪ್ರಶ್ನೆ ಆಗಿರ್ಬೋದು, ಹ್ಮ್ ಆಯಿತಾ? ಚಂದ್ರಗುಪ್ತ ಮೌರ್ಯ, ಹ್ಮ್ ಹ್ಮ್ ಸಿಂಧು ನಾಗರಿಕತೆ ನನ್ನ ಪ್ರಕಾರ ಇಂಪಾರ್ಟೆಂಟ್ ಇಲ್ಲ ಅದು. ಆ್ಯಸ್ ಪರ್ ನಮ್ಗೆ ಏನು ಕೊಟ್ಟಿದ್ದಾರೆ ಶಿಕ್ಷಣ ಇಲಾಖೆಯವರು, ನಾವು ಅದೇ ರೀತಿ ಪ್ರಿಪೇರ್ ಆಗಿ ಹೋಗ್ತಾ ಇದ್ದೀವಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಒಂದು ಬಾರಿ ಯಾವುದು ಕ್ವಶನ್ ಬರಲಿಲ್ಲ ಅಂದರೆ ಟೆನ್ ಮಾರ್ಕ್ಸ್ನಲ್ಲಿ ಅಂತೂ ಎಲ್ಲ ಬರುತ್ತೆ. ಫೈವ್ ಮಾರ್ಕ್ಸ್ನಲ್ಲಿ ನೀವು ಓದಿದ್ದು ಒಂದು ಎರಡು ಬತ್ತಂದರೆ ಓಕೆ ಬರೀರಿ ಚೆನ್ನಾಗಿ, ಅದರ ಬಗ್ಗೆ ನಾಲೆಜ್ ಏನಿರುತ್ತಲ್ಲ ಅದು ಬರೆದು ಬಂದ್ಬಿಡೋದು. ಬಟ್ ಕ್ವಶನ್ ಪೇಪರ್ ಖಾಲಿ ಬಿಟ್ಟು ಬರಬಾರ್ದು, ಜಸ್ಟ್ ಪಾಸ್ ಮಾಡ್ತಾರೆ, ಕ್ವಶನ್ ಪೇಪರ್ ಬರೆದ್ರೆ ಬನ್ನಿ, ಅದರ ಬಗ್ಗೆ ನಾಲೆಜ್ ಏನಿರುತ್ತಲ್ಲ ಅದು ಬರೆದು ಬಂದ್ಬಿಡೋದು, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ, ಬೆಸ್ಟ್ ಆಫ್ ಲಕ್. ನಾಳೆ ಎಕ್ಸಾಮ್ ಬರೆಯಕ್ಕೆ ಹೋಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆ, ಚೆನ್ನಾಗಾಗಲಿ ಎಕ್ಸಾಮ್, don't worry, ಎಲ್ಲ ಒಳ್ಳೇದಾಗುತ್ತೆ, ಒಳ್ಳೇದನ್ನು ಬಯಸಿ ಚಲೋ ಆಗಿರಿ, ಎಕ್ಸಾಮ್ ಚಲೋ ಆಗುತ್ತೆ, don't worry.